ಈಗ ಮಳೆ ಜೋರಾಗಿ ಬಿತ್ತಂದರೆ ಮೊದಲು ಮೇಲೆ ದೊಡ್ಡ ಮರ ಮೇಲೆ ಬೀಳುತ್ತೆ.
ಹ್ಞೂ
ಅದು ಮಳೆ ಬಿದ್ದರೆ ಅದು ಸಿಡಿದು ಸಣ್ಣ ಸಣ್ಣ ಹನಿಯಾಗಿ ಮತ್ತೆ ಎರಡನೇ ಮರದ ಮೇಲೆ ಬೀಳುತ್ತೆ.
ಹ್ಞೂ ಓಕೆ.
ಅಲ್ಲಿಂದ ಸಿಡಿದು ಮತ್ತೆ ಮೂರನೇ ಮರ, ಅಲ್ಲಿಂದ ಸಿಡಿದು ಸಸಿ, ಆ ಸಣ್ಣ ಸಸಿಯಿಂದ ಸಿಡಿದು ಹಂಗೆ ಮಣ್ಣಿಗೆ ತಲುಪೋ ಅಷ್ಟೊತ್ತಿಗೆಲ್ಲ ನಾಲ್ಕೈದು ಹಂತ ದಾಟಿ ನೆಲಕ್ಕೆ ಮುಟ್ಟೋ ಅಷ್ಟೊತ್ತಿಗೆಲ್ಲ ದೊಡ್ಡ ರಭಸವಾದ ಮಳೆಯ ಹನಿ ಕೂಡ ಇಲ್ಲಿ ಬರೋ ಅಷ್ಟೊತ್ತಿಗೆಲ್ಲ ನಿಧಾನವಾಗಿ ಒಂದು ತುಂತುರು ಮಳೆ ಥರ ಸಣ್ಣಕ್ಕೆ ಬೀಳುತ್ತೆ.
ಹೌದು. ಹಾಂ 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 ಓಕೆ.
ಆವಾಗ ಮೇಲ್ಮಣ್ಣು ಕೊಚ್ಕೊಂಡು ಹೋಗೋಕ್ಕೆ ಅವಕಾಶನೇ ಇಲ್ಲ.
ಹ್ಞೂ ಹೌದು.
ಇದು ಒಂದು. ಎರಡನೇದು, ಸಾಮಾನ್ಯ ನಾವು ಹೊರ ಎಲ್ಲ ಕಡೆಗೆ ನೋಡ್ಬೋದು, ರಭಸವಾಗಿ ಜೋರು ಮಳೆ ಬಿದ್ದಾಗ ನಿಮ್ಮ ಮೇಲ್ಮಣ್ಣು ಕೊಚ್ಕೊಂಡು ಹರಿದು ಹೋಗ್ತಾ ಇರ್ತದೆ ನೀರು. ಆದರೆ ತುಂತುರು ಹನಿ ಥರ ದಿನ ಎಲ್ಲ ಹಿಡ್ಕೊಂಡು ಮಳೆ ಸುರಿತಾ ಇರುತ್ತಲ್ಲ, ಅವಾಗ ಎಂದೂ ಕೂಡ ನೀವು ನೋಡ್ಬೋದು, ಎಂದೂ ಕೂಡ ನಿಮ್ಮ ಮೇಲ್ಮಣ್ಣು ಕೊಚ್ಕೊಂಡು ಅಥವಾ ನೀರು ಹರಿಯೋದೇ ನೋಡಲ್ಲ ನಾವು.
ಹ್ಞೂ ಹೌದು.
ಆದರೆ ಎಲ್ಲ ಕೆಸರು ರಾಡಿ ಆಗಿರ್ತದೆ ಅಷ್ಟೇ, ನೀರು ಹರಿದು ಹೋಗಿರಲ್ಲ.
ಹ್ಞೂ ಓಕೆ.
ಈಗ ನಮ್ಮಲ್ಲಿ ಬೀಳೋ ರಭಸ ಮಳೆನೂ ತುಂತುರು ಮಳೆ ಆಗಲಿ ಎಲ್ಲದೂ ಮಣ್ಣಿಗೆ ಭೂಮಿಯಲ್ಲಿ ಇಂಗಲಿಕ್ಕೆ ಶುರುವಾಗುತ್ತೆ.
ಹ್ಞೂ
ಈಗ ನೀವು ಅದು ಜೋರು ಮಳೆ ಬಿದ್ದಾಗ ಎಂದೂ ಭೂಮಿಯಲ್ಲಿ ನೀರು ಹೋಗಲ್ಲ, ಹಿಂಗೋದಿಲ್ಲ.
ಹೌದು.
ಆದರೆ ತುಂತುರು ಮಳೆ ಬಿದ್ದಾಗ ಅಷ್ಟು ಮಳೆಯೆಲ್ಲ ನೀರು ಮಣ್ಣಲ್ಲಿ ಹೋಗೋದ್ರಿಂದನೇ ಮಣ್ಣು ರಾಡಿ ಥರ ಆಗಿರುತ್ತೆ.
ಹ್ಞೂ ಹ್ಞೂ
ಈ ಥರ ನಮ್ಮಲ್ಲಿ ಇಡೀ ಜಮೀನಲ್ಲಿ ಬೀಳೋ ಮಳೆ ಅಷ್ಟು ಮಣ್ಣೆ ಒಳಗೆ ನೀರು ಹಿಂಗುತ್ತೆ, ಒಳಗೆ ಹೋಗಿ ನಮ್ಮ ಭೂಮಿಯಲ್ಲಿರೋ ನೀರಿನ ಮಟ್ಟ ಮೇಲೆ ಜಾಸ್ತಿ ಆಗಿರೋದು, ನಮ್ಮ ಡೆಪಾಸಿಟರ್ ಆಗಿರೋದು ನೀವು ಆಗಲೇ ಅಲ್ಲಿ ಬಾವಿ ನೋಡಿದಾಗ ಗೊತ್ತಾಗಿದೆ.
ಹೌದು ಸರ್, ಹೌದು.
ಇದು ಈಗ ನಾವು ಹಿಂಗೆ ಒಂದು ನೆಲ ಮುಚ್ಚಿಗೆ ಆಗಿ ಈ ಇದೇನು ಕವರ್ ಕ್ರಾಪ್ ದ್ವಿದಳ ಜಾತಿವೆಲ್ಲ ಬೆಳಿತೀವಲ್ಲ, ಈ ಇವೆಲ್ಲದರಿಂದ ಇಷ್ಟೆಲ್ಲ ಅನುಕೂಲತೆ ಇದೆ.
ಹ್ಞೂ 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 ಓಕೆ ಸರ್, ಕಳೆಗಳಿಂದ ಎಷ್ಟು ಅನುಕೂಲತೆ ಇದೆ? ಅದು ಏಕ ಇದಾರು ಆಗಿರ್ಬೋದು, ಅದಾರು ಆಗಿರ್ಬೋದು.
ಕಳೆ ಒಂದು ಅಂತ ನಾವು ವರ್ಗೀಕರಣ ಮಾಡಿದೀವಿ.
ಹಾಂ
ನಮಗೆ ಯಾವ ನೇರವಾಗಿ ಉಪಯೋಗ ನಮಗೆ ಇಲ್ಲ ಅವೆಲ್ಲ ಕಳೆ ಅಂತ ವರ್ಗೀಕರಣ ಮಾಡಿದೀವಿ.
ಹೌದು.
ಆದರೆ ಪ್ರತಿಯೊಂದು ಸಸಿಗೂ ಅದರದೇ ಆದ ಪ್ರಾಮುಖ್ಯತೆ ಇದೆ, ಪ್ರಕೃತಿಯಲ್ಲಿ ಅದರದ್ದು ವಿಶೇಷವಾದ ಸ್ಥಾನಮಾನ ಇದೆ.
ಹಾಂ ಹಾಂ ಸರ್.
ಈಗ ಕೆಲವು ನಮಗೆ ಗೊತ್ತಿರ್ಬೋದು ಅದರ ಉಪಯೋಗ, ಕೆಲವು ಗೊತ್ತೇ ಇಲ್ಲದೆ ಇರ್ಬೋದು.
ಹ್ಞೂ ಹ್ಞೂ
ನ ಆ ಥರ ಕಳೆ ಅನ್ನೋದು ಯಾವುದೂ ಇರಲ್ಲ ಸಾಮಾನ್ಯವಾಗಿ.
ಹ್ಞೂ
ಪ್ರತಿಯೊಂದರಲ್ಲೂ ಅದರದ್ದೇ ಉಪಯೋಗ, ಅದರದ್ದೇ ಔಷಧಿ ಗುಣಗಳು, ಅದರದ್ದೇ ಆಹಾರದ ಉಪಯೋಗ ಹಿಂಗೆಲ್ಲ ಇರ್ತವೆ.
ಹೌದು.
ನಮಗೆ ಒಟ್ಟಾರೆ ನಾವು ಹಾಕಿರೋ ಸಸಿ ಆಗಲಿ, ತನ್ನ ತಾನೇ ಬಂದಿರೋ ಸಸಿ ಆಗಲಿ, ಯಾವ್ದು ಎಲ್ಲ ಸಸಿಗೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ.
ಹಾಂ ಹಾಂ ಓಕೆ.
ಈಗ ಇಲ್ಲಿ ನೀವು ನೋಡ್ಬೋದು, ಸುಮಾರಾಗಿ ಪ್ಯಾರ್ಲ ಗಿಡ ಇದ್ದಾವೆ.
ಹಾಂ
ಪ್ಯಾರ್ಲು ಅಥವಾ ಸೀಬೆಕಾಯಿ ಅಂತ ಏನು ಕರಿತೀವಲ್ಲ, ಬೇಕಾದಷ್ಟು ಇದ್ದಾವೆ.
ಹೌದು, ಹಾಂ ಹಾಂ
ಇವು ಯಾವೂ ನಾವು ನೆಟ್ಟಿಲ್ಲ, ಎಲ್ಲ ಬೋನಸ್ ತಂತಾನೇ ಬಂದಿರೋವು.
ಹಾಂ ಓಕೆ. ಹಾಂ ಹಾಂ
ಈ ಬೋನಸ್ ಲಿಸ್ಟಲ್ಲಿ ಪ್ಯಾರ್ಲು, ಸೀತಾಫಲ, ನೇರಳೆ, ಮಾವು ಹಿಂಗೆಲ್ಲ ಒಂದು ಅರ್ಧ ಸಸಿ ಈ ಥರ ಬಂದಿರೋ ಇದ್ದಾವೆ.
ಹಾಂ ಓಕೆ. ಹಾಂ ಹಾಂ ಓಕೆ.
ಒಂದು ಅರ್ಧ ನಾವು ನೆಟ್ಟಿದ್ದೀವಿ.
ಹಾಂ ಹಾಂ
ನಾವು ನೆಟ್ಟಿರೋದ್ರಲ್ಲಿ ಇದು ಇದು ಮ ಈ ದೊಡ್ಡದು ಮರ ಕಾಣ್ತಿದೆಯಲ್ಲ, ಈ ನೋಡ್ರಿ ಈಗ ಹೂವು ಬರ್ತಾ ಇದ್ದಾವೆ.
ಹಾಂ ಹಾಂ ಓಕೆ.
ಇದನ್ನ ಮಲಯ ಆ್ಯಪಲ್ ಅಂತ ಕರೀತಾರೆ, ಈ ಹಣ್ಣಿನ ಹೆಸರು
ಓ, ಮಲೆನಾಪೆನ ಇದನಾ?
ಮಲಯ ಆ್ಯಪಲ್.
ಓಕೆ.
ಈಗ ಅದು ಆ ಹೂವಿನ ಬಣ್ಣ ನೋಡ್ರಿ ಎಷ್ಟು ಆಕರ್ಷಕವಾಗಿದೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ಎರಡು ಮೂರು ದಿವಸ ಆದರೆ ಈಗ ನೆಲದ ಮೇಲೆ ಆ ಹೂವೆಲ್ಲ ಉದುರ್ತಾ ಇದೆ, ಶುರುವಾಗಿದೆ ನೋಡ್ರಲ್ಲಿ ನೆಲ.
ಹ್ಞೂ ಓಕೆ. ಹ್ಞೂ ಹೌದು, ಉದುರಿದೆ.
ಈ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅಷ್ಟು ಹೂವು ಉದುರಿ ಪೂರಾ ನೆಲ ಎಲ್ಲ ನಾವು ಡೆಕೋರೇಷನ್ ಮಾಡ್ದಂಗೆ, ನಾವೇ ಹೂವು ತಂದು ಅಲಂಕಾರಿಕ ಮಾಡ್ದಂಗೆ ಪೂರ್ತಿ ಒಂದು ಕಾರ್ಪೆಟ್ ಆಗಿ ಅಲ್ಲೆಲ್ಲ ಆ ಆ ಆಕರ್ಷಕವಾದ ಬಣ್ಣ.
ಹ್ಞೂ ಹೌದು. ಏನು ಸರ್ ಇಷ್ಟೊಂದು ಚೆನ್ನಾಗಿದೆ ಇದ್ರ ಹೂವು?
ಹಾಂ,
ಓಕೆ
ಅದ ಅದ ಅದು ಹಣ್ಣು ಈಚೆ ಶುರು ಆಗ್ತಾ ಇದೆ.
ಓಕೆ. ಇದು ಯಾವುದು ವಾಟರ್ ಆ್ಯಪಲ್ ಥರ ಬಿಡುತ್ತಾ ಇದು?
ಹಾಂ ಹಾಂ, ಅದೇ ಸ್ವಲ್ಪ ಅದೇ ಥರ ಇರುತ್ತೆ, ಇನ್ನೂ ಸ್ವಲ್ಪ ದೊಡ್ಡದು ಸೈಜ್.
ಹಾಂ ಓಕೆ.
ಇದು ಬೇರೆ ಹಣ್ಣು. ಹಾಂ, ಈಗ ಅದರದ್ದೇ ಆದ ವಿಷಯ ಬೇರೆ ಬೇರೆ ರುಚಿ ಮತ್ತು ಸುವಾಸನೆ ಎಲ್ಲ ಬೇರೆ ಬೇರೆ ಇರ್ತವೆ.
ಸರ್, ಕಾಯಿಗಳು ಬಿದ್ದಿದೆಯಲ್ಲ ಸರ್?
ಹಾಂ, ಅದು ಕಾಯಿ ಬಿದ್ದಿದ್ದಾವಂದ್ರೆ ಈಗ ಯಾವುದೇ ಗಿಡ ಆಗ್ಲಪ್ಪ,
ಹಾಂ
ಹೂ ಹೂವಿನ ಸಂಖ್ಯೆ ನೋಡಿದ್ರೆ ಸಾವಿರಾರು ಇರ್ತವೆ.
ಹೌದು, ಸಾವಿರಾರು ಇದೆ ಇಲ್ಲಿ.
ಅದು ಒಂದೊಂದು ಸ್ತರದಲ್ಲೂ ಬೇರೆ ಬೇರೆ ಸೈ ಹಂತದಲ್ಲೂ ಕೂಡ ಒಂದೊಂದೇ ಉದುರ್ತಾವು.
ಹಾಂ
ಆಮೇಲೆ ಕೊನೆಗೆ ನಿನಗೆ ದೊಡ್ಡದಾಗಿ ಹಣ್ಣು ಸಿಗೋದು ಕೆಲವೇ, ನೀನು ಕೊಯ್ಲು ಮಾಡೋ ಯೋಗ್ಯತೆ ಇರೋವು.
ಹಾಂ ಹೌದು. ಹಾಂ ಹಾಂ
ಎಲ್ಲ ಹಂತದಲ್ಲೂ ಹಂಗೆ ಉದುರಿದ ಮೇಲೆ ಸಿಗೋವೆ, ಅದು ಕೊನೆಗೆ ಫೈನಲ್ ಆಗಿ ನಿಮ್ಮ ಇಳುವರಿ ಅನ್ನೋದು.
ಓಕೆ.
ಆ ಅವೆಲ್ಲ ಉದುರ್ಲಿಲ್ದಂಗೆ ಅಷ್ಟು ಹೂ ಬಿಟ್ರೆ ಅವೆಲ್ಲ ಕಾಯಿ ಆಗ್ಬಿಟ್ರೆ ಅದ್ರ ಭಾರಕ್ಕೆ ಮರನೇ ಜೋತ್ ಬಿದ್ದುಬಿಡ್ತತ್ತೆ, ಹೊತ್ಕೊಂಡ್ಬಿಡ್ಬ ಬಿದ್ದುಬಿಡುತ್ತೆ.
ಸಿಕ್ ಹೌದೌದೌದು, ಕರೆಕ್ಟ್. ಹೌದು, ಇದು ನಾವು ನೋಡ್ಬೋದು ಎಲ್ಲ ಎಲ್ಲ ಮರದಲ್ಲೂ ಇದೇ ಪ್ರ ಫಾರ್ಮುಲಾ.
ಇದು ಇದು ನ್ಯಾಚುರಲ್ ಪ್ರೊಸೆಸ್. ಇದು ಪ್ರಕೃತಿಯಲ್ಲಿ ಎಲ್ಲ ಸಸಿ ಮರಗಳು ಇದೇ ಥರ ಆಗೋದು.
ಹ್ಞೂ ಹ್ಞೂ
ಆದರೆ ನಮ್ಮ ಈ ರಾಸಾಯನಿಕ ಕೃಷಿಯಿಂದ ನಮ್ಮ ತಲೆಯಲ್ಲಿ ಕುಂತಿರೋದೇನೆಂದರೆ, ಬಿಟ್ಟಿರೋವು ನೂರಕ್ಕೆ ನೂರು ನನಗೆ ಸಿಗಬೇಕು ಅಂತ ಸ್ವಾರ್ಥ,
ಹಾಂ, ಅದೊಂದು ಸ್ವಲ್ಪ ದುರಾಸೆ ಅಲ್ವಾ?
ದುರಾಸೆ ಅಷ್ಟೇ ಅಲ್ಲ, ಅದು ಯಾವಾಗೂ ಸಾಧ್ಯನೇ ಇಲ್ಲ.
ಹೌದು. ಈ ಇವೆಲ್ಲ
ಆ ಅದು ಸಾಧ್ಯ ಇಲ್ಲ ಅನ್ನೋ ತಿಳುವಳಿಕೆ ಎಲ್ಲರಿಗೂ ನಮ್ಮ ರೈತರಿಗೆ ಬರ್ಬೇಕು ಮೊದಲು.
ಹೌದೌದು. ಈ ಇಷ್ಟೊಂದೆಲ್ಲ ಫ್ಲವರ್ ಬಿಟ್ಟಿದೆಯಲ್ಲ, ಅವೆಲ್ಲ ಸಿಕ್ಬಿಟ್ರೆ ಏನು ಸರ್, ಸಾಹುಕಾರ ಆಗ್ಬಿಡ್ತಾನೆ.
ಈಗ ಸಾವುಕಾರ ಅಲ್ಲ, ಮೊದ್ಲ ಮರ ಬಿಡೋಕೆ ಸಾಧ್ಯತೆನೇ ಇಲ್ಲ.
ಹೌದು
ಅಷ್ಟಾಕೊಂಡು ಭಾರನ ಅದನ್ನು ತಡೆಯೋಕ್ಕಾಗಲ್ಲ.
ಸರ್. ಎಷ್ಟು ವರ್ಷದ್ದು ಸರ್ ಇದು ಮಲೆನ್ ಆ್ಯಪಲ್ ಮರ?
ಹಾಂ, ಇದು ಒಂದು ಆರೇಳು ವರ್ಷ ಆಗಿರ್ಬೋದು.
ಸಖತ್ತಾಗಿದೆ ಸರ್ ನೋಡೋದಕ್ಕೂ. ಆದರೂ ಫ್ಲವರೇ ಸಖತ್ತಾಗಿದೆ.
ಹಾಂ, ಆ ಥರ ಇದು ಮೋಸಂಬಿ ಗಿಡ.
ಹಾಂ ಹಾಂ ಓಕೆ.
ಸರ್, ಇದು ಆಯುರ್ವೇದಿಕ್ಗೆ ಯೂಸ್ ಮಾಡ್ತಾರಲ್ಲ ಇದು ಗಿಡ?
ಇನ್ಸುಲಿನ್ ಗಿಡ ಅದು, ಆ ಔಷಧಿ ಗಿಡ.
ಇನ್ಸುಲಿನ್ ಗಿಡ, ಇನ್ಸುಲಿನ್ ಗಿಡ ತೊಗೊಂಡು ತಿನ್ಬೋದಲ್ವಾ?
ಡಯಾಬಿಟಿಕ್ ಸಕ್ಕರೆ ಕಾಯಿಲೆ ಇರೋರು
ಹಾಂ,
ಸಕ್ಕರೆ ಅಂಶ ನಿಮಗೆ ಕಂಟ್ರೋಲ್ ಆಗಿರ್ಬೇಕಂದ್ರೆ ಇದನ್ನು ಬಳಸೋದ್ರಿಂದ ಸಾಧ್ಯ.
ಓಕೆ. ಚೆನ್ನಾಗಿದೆ ಸರ್ ಇದ್ರ ಚಿಗುರು, ಹುಳಿ ಹುಳಿಯಾಗಿರುತ್ತೆ, ಒಳ್ಳೇದಲ್ವಾ ದೇಹಕ್ಕೆ?
ಹ್ಞೂ ಹ್ಞೂ ಎಲಿ ಎಲಿನೇ ತಿನ್ಬೋದು.
ಹಾಂ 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 ಓಕೆ.
ಆಮೇಲೆ ಈಗ ನಿಮಗೆ ಇಲ್ಲಿ ದೊಡ್ಡದಲ್ಲಿ ಗಿಡ ಕಾಣುತ್ತಲ್ಲ, ಅದು ಕೆಸುವಿನ ಗೆಡ್ಡೆ.
ಹ್ಞೂ ಹಾಂ ಸರ್.
ಹಾಂ, ಆ ದೊಡ್ಡದಲ್ಲಿ ಗಿಡ ಕೆಸುವಿನ ಗೆಡ್ಡೆ ಅಂತಾರೆ.
ಹಾಂ, ಓಕೆ.
ಈಗ ಸಾಮಾನ್ಯವಾಗಿ ನಾವು ಗೆಡ್ಡೆ ಗೆಣಸು ಅಂದರೆ ನಮಗೆ ಎಲ್ಲರಿಗೂ ಪರಿಚಯ ಇರೋದು ಆಲೂಗಡ್ಡೆ ಮಾತ್ರ.
ಹ್ಞೂ
ಈಗ ಆದರೆ ನಾವು ಕಾಡಿನಲ್ಲಿರಬೇಕಾರೆ, ಜನ ಮನುಷ್ಯ ಕಾಡಿನಲ್ಲಿರಬೇಕಾರೆ ಗೆಡ್ಡೆ ಗೆಣಸೇ ಪ್ರಧಾನವಾದ ಆಹಾರ. ಬ ಭಾಳಷ್ಟು ಪೋಷಕಾಂಶಗಳು ಇರ್ತವೆ, ನಾರಿನಾಂಶನೂ ಜಾಸ್ತಿ ಇರುತ್ತೆ, ನಮಗೆ ಒಳ್ಳೆಯ ಆಹಾರ ಅದು. ನಾವು ನಾಡಿಗೆ ಬಂದು ಅದನ್ನು ಮರ್ತು ಬಿಟ್ಟಿದ್ದೀವಿ. ಈಗ ನಮಗೆ ಬರೀ ಆಲೂಗಡ್ಡೆ ಒಂದೇ ಗೆಡ್ಡೆ ಗೆಣಸು ಅಂತ ಅಂದ್ಕೊಂಡ್ಬಿಟ್ಟಿವಿ, ಅಥವಾ ಕ್ಯಾರೆಟು ಬೀಟ್ರೂಟು ಸ್ವಲ್ಪ ಗೊತ್ತಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವು ಎಲ್ಲವೂ ಹೊರಗಿಂದ ಬಂದಿರೋವು. ಆದರೆ ನಮ್ಮಲ್ಲಿರೋಂಥ ಗೆಡ್ಡೆ ಗೆಣಸುಗಳು ನಾವು ಮರ್ತು ಬಿಟ್ಟಿದ್ದೀವಿ. ಆದರೆ ಮಲೆನಾಡು ಕಡೆಗೆ ಇವತ್ತಿಗೂ ಎಲ್ಲರೂ ಬುದ್ಧಿವಂತರು, ಅವರು ಎಲ್ಲ ಥರದ ಗೆಡ್ಡೆ ಗೆಣಸುಗಳು ಇವತ್ತಿಗೂ ಬಳಸ್ತಾರೆ. ಈಗ ನನ್ನ ನಾವು ಅದನ್ನು ಮತ್ತೆ ಮರುಪರಿಚಯ ಮಾಡ್ಕೊಂಡು ನಾವು ಬಳ್ಸೋಕೆ ಶುರು ಮಾಡ್ಬೇಕು. ಅದರಿಂದನೇ ಭಾಳಷ್ಟು ಅನುಕೂಲ ನಮ್ಮ ಆರೋಗ್ಯಕ್ಕಾಗಲಿ, ಆಮೇಲೆ ನಾವು ಕೃಷಿಯಾಗಿ ಒಂದು ಬೆಳೆ ಬೆಳೆಯಲಿಕ್ಕೂ ಆಗಲಿ ಗೆಡ್ಡೆ ಗೆಣಸು ಭಾಳ ಸುಲಭವಾಗಿ ಬೆಳಿಬೋದು.
ಹ್ಞೂ
ಎಲ್ಲ ವಾತಾವರಣದ ಏರುಪೇರು ಆದರೂ ಕೂಡ ಅವು ತಡೆದು ಬೆಳಿತಾವೆ.
ಓಕೆ.
ರೋಗ ರುಜಿನಗಳು ಅವು ಯಾವಕ್ಕೂ ಇರಲ್ಲ.
ಎಲ್ಲ ಭೂಮಿಲೂ ಬರುತ್ತಾ ಗೆಡ್ಡೆ ಗೆಣಸು?
ಹುಳ ಸಮಸ್ಯೆ, ಪೆಸ್ಟ್, ಕೀಟ ಬಾಧೆ ಅಥವಾ ರೋಗ ಬಾಧೆ ಇರಲ್ಲ.
ಹಾಂ ಹಾಂ
ಈಗ ಅದರಲ್ಲೇ ಆ ಕೆಸುವಿನ ಗೆಡ್ಡೆಯಲ್ಲೇ ಇನ್ನೊಂದು ತಳಿ ನೋಡ್ರಿ, ಇಲ್ಲಿ ಕಪ್ಪು ದಂಟಿದೆಯಲ್ಲ ಅದು.
ಹಾಂ ಹಾಂ ಓಕೆ. ಹಾಂ ಸರ್, ಮಲ್ಚಿಂಗ್ ಚೆನ್ನಾಗಿದೆ ಸರ್.
ಇದು ಇದು ಇನ್ನೊಂದು ತಳಿ ಕಪ್ಪು ದಂಟದು.
ಹ್ಞೂ ಹ್ಞೂ ಓಕೆ.
ಈ ಥರ ಕೆಸುವಿನಲ್ಲೇ ನಮ್ಮಲ್ಲೇ ಒಂದು ಐದಾರು ತಳಿ ಇದಾವೆ, ಇನ್ನು ಹೊರಗಡೆ ಹೆಚ್ಚಿಗೆ ಸಿಗ್ತಾವೆ.
ಹ್ಞೂ ಹ್ಞೂ ಅಲ್ಲ, ಈ ಗೆಡ್ಡೆಲಿ ಏನು ಅಡುಗೆ ಮಾಡ್ತೀರಾ ನೀವು?
ಹಾಂ ಹೌದು. ಈಗ ಗೆಡ್ಡೆ ಗೆಣಸು ಅಂದರೆ ಅದರಲ್ಲಿ ಇದರಲ್ಲಿ ಬೇರೆ ಬೇರೆ ತಳಿ ಇದಾವಂತ ಹೇಳಿನಲ್ಲ.
ಹ್ಞೂ
ಕೆಲವು ತಳಿ ಬರೀ ನಾವು ಎಲೆ ಮಾತ್ರ ಉಪಯೋಗ್ಸಕ್ಕೆ ಚೆನ್ನಾಗಿರ್ತಾವೆ.
ಓಕೆ.
ಕೆಲವು ಎಲೆ ಮತ್ತು ಈ ಕಾಂಡನೂ ಬಳಸ್ಬೋದು.
ಹಾಂ.
ಇನ್ನು ಕೆಲವು ಗೆಡ್ಡೆ ಬಳಸ್ಲಿಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬೇರೆ ಬೇರೆ ಥರದ್ದು ಇದ್ದಾವೆ.
ಓಕೆ.
ನಾವು ಅವನ್ನ ಈ ಇದೆಲ್ಲ ತಿಳುವಳಿಕೆ ಇರಬೇಕು.
ಹಾಂ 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 ತೋಟದಲ್ಲಿ ನಡೆಯುವಾಗ ಚಪ್ಪಲಿ ಹಾಕೊಳ್ಳಲ್ವಾ?
ಗೆಡ್ಡೆ ಗೆಣಸು ಬಳಸ್ಬೇಕಂದ್ರೆ ನಮಗೆ. ಹಾಂ, ಇಲ್ಲ, ನಾವೇ ನಾವು ಹಾಕೋದಿಲ್ಲ. ನಾವು ತೋಟದಲ್ಲೆಲ್ಲ ಒಟ್ಟು ಚಪ್ಪಲಿನೇ ಹಾಕಂಗಿಲ್ಲ.
ಅಲ್ಲ ಸರ್, ಗಂಬೂಟ್ ಹಾಕೋ ಹೋಗ್ತಾರಲ್ಲ ಎಲ್ಲ ಕಡೆ.
ಬೆ ಹಾಂ, ಈಗ ನಾವು ಬೇರ್ ಫುಟ್ ವಾಕಿಂಗ್ ಅಂತ ಕರೀತಾರೆ.
ಹಾಂ,
ನಾವು ಚಪ್ಪಲಿ ಇಲ್ದಂಗೆ ನಡೆಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಭಾಳ ಅನುಕೂಲ.
ಓಕೆ.
ಹಾಂ, ಆಮೇಲೆ ಈಗ ಈ ಗಂಬೂಟು ಅವೆಲ್ಲ ಹಾಕೋದು ಏನೋ ಹಾವು ಹುಳ ಉಪ್ಪಡೆ ಇರ್ತಾವಂತಂದು ಎಲ್ಲರೂ ಹಾಕ್ತಾರೆ.
ಹ್ಞೂ.
ಆದರೆ ನಮ್ಮ ಕೃಷಿ ಜಮೀನಿನಲ್ಲಿ ಇದು ಒಂದೇ ಸಮಸ್ಯೆ ಅಂತ ತಲೆಯಲ್ಲಿ ಬರುತ್ತೆ.
ಹಾಂ
ಆದರೆ ಇನ್ನೊಂದು ಕಡೆಗೆ ನೋಡ್ರಿ, ಇವತ್ತಿಗೂ ಮನುಷ್ಯ ಕಾಡಿನಲ್ಲಿದ್ದಾರೆ.
ಹಾಂ
ಅವ್ರು ಕಾಡು ಜನ ಅಂತ ಏನು ಕರಿತೀವಲ್ಲ, ಅವರೆಲ್ಲರನ್ನೂ ನೋಡ್ರಿ, ಅಲ್ಲಿ ಬರೇ ನಿಮ್ಗೆ ಹಾವು ಒಂದೇ ಸಮಸ್ಯೆ ಅಲ್ಲ, ಎಲ್ಲ ಥರದ್ದು ಪ್ರಾಣಿಗಳು ಇರ್ತವೆ, ಜಂತುಗಳು ಇರ್ತವೆ.
ಹಾಂ ಹೌದು ಹೌದು.
ನಮಗೆ ನಮ್ಮ ಜೀವ ಜೀವಕ್ಕೆ ಅಪಾಯ ಆಗೋವಂಥವು ಭಾಳಷ್ಟು.
ಹ್ಞೂ.
ಹುಳು ಹುಲಿ ಸಿಂಹದಿಂದ ಹಿಡಿದು ಹುಳ ಉಪ್ಪುಡಿಯಿಂದ ಹಿಡಿದು ಎಲ್ಲ ಥರದ್ದು ಅಲ್ಲಿರ್ತವೆ.
ಹಾಂ ಹಾಂ
ಆದರೆ ಅಲ್ಲಿ ಅದು ಅವರಿಗೆ ನೀವು ನೋಡ್ಬೋದು, ಅವು ಎಲ್ಲವೂ ಸೇರಿ ಮನುಷ್ಯನ ಕೊಂದಾಕಿ ಮನುಷ್ಯನೇ ಇಲ್ದಂಗೆ ಮಾಡಿದವ?
ಇಲ್ಲ.
ಮಾಡಿಲ್ಲ. ಹೋಗ್ಲಿ, ಈ ಇನ್ನೊಂದು ಕಡೆಗೆ ಅಲ್ಲಿ ಕಾಡಿನಲ್ಲಿ ಯಾವಾಗಾದರೂ ಆ ಕಾಡು ಜನ ಹುಲಿನ ಕೊಂದ, ಸಿಂಹನ ಕೊಂದ ಹಾಕಿದ್ದಾನೆ, ಹಾವನ್ನೆಲ್ಲ ಸಾಯಿಸ್ಕೊಂತ ಹೋಗಿ, ಈ ಥರದ ಉದಾಹರಣೆಗಳೆಲ್ಲಾದ್ರೂ ನೋಡಿದ್ರೆ?
ಇಲ್ಲ.
ಅವು ಕೇಳಿಲ್ಲ ನಾವು. ನಾಡಿನಲ್ಲಿ ನಾವು ಹಾವು ಕಂಡ್ರೆ ಸಾಯಿಸೋದು ಇವೆಲ್ಲ ಮಾಡ್ತಿರ್ತೀವಿ.
ಹ್ಞೂ.
ಕಾಡಿನಲ್ಲಿ ಹಂಗೆ ಯಾರೂ ಮಾಡೋದಿಲ್ಲ. ಈಗ ಹಂಗೆ ಮನುಷ್ಯನು ಅವನ್ನ ಯಾರನ್ನು ಸಾಯಿಸಿಲ್ಲ, ಯಾವ ಪ್ರಾಣಿಗಳನ್ನ. ಅವೆಲ್ಲ ಪ್ರಾಣಿ ಸೇರಿಸಿ ಮನುಷ್ಯನು ಸಾಯಿಸಿ ಮನುಷ್ಯ ಇಲ್ದಂಗೂ ಮಾಡಿಲ್ಲ.
ಹೌದು.
ಮತ್ತು ಅಲ್ಲಿ ಒಂದಕ್ಕೊಂದು ಹೊಂದಾಣಿಕೆಯಾಗಿ ಎಲ್ಲವೂ ಜೀವ ಮಾಡ್ತಾ ಇದ್ದಾವೆ, ಜೀವನ ಸಾಗಿಸ್ತಿದ್ದಾವೆ.
ಹೌದು.
ಈಗ ಅಲ್ಲಿ ಏನಂದರೆ ಮನುಷ್ಯ ಈಗ ನಮ್ಮಂಗೆ ಎಲ್ಲ ಮೈ ಮರೆತು ಹೆಂಗೆ ಬೇಕಾರಂಗೆ ಹಿಂಗೆ ಓಡಾಡ್ಕೊತ ಹಿಂಗೆ ನಡೆಯಲ್ಲ.
ಹ್ಞೂ.
ಇವೆಲ್ಲ ನಾಡಿನಲ್ಲೇ ಹಿಂಗೆ ಮಾಡೋದು.
<laughs> ಹಾಂ
ಕಾಡಿನಲ್ಲಿ ಹೆಜ್ಜೆ ಹೆಜ್ಜೆನೂ ಎಲ್ಲಿಡಕತ್ತಾನೆ, ಅಲ್ಲಿ ಏನು ಸೈನ್ಸ್ ಕಾಣ್ತಾ ಇರ್ತವೆ, ಯಾವಾದರೂ ಬೇರೆ ಪ್ರಾಣಿ ಪಕ್ಷಿಗಳು ಅಡ್ಡಾಡಿದಾವ ಇಲ್ಲ, ಇವೆಲ್ಲ ಗಮನಿಸ್ತಾ ನೋಡ್ತಾ ಅಲರ್ಟಾಗಿ ನಡೀತಾರೆ.
ಹಾಂ ಓಕೆ.
ಆ ಅಲರ್ಟ್, ಆ ಚುರುಕುತನ, ಆಮೇಲೆ ಈ ನಾಲೆಜ್, ಮಾಹಿತಿ ಇರಬೇಕು.
ಹಾಂ ಹಾಂ ಓಕೆ.
ಇಲ್ಲಿ ಹೆಂಗಿದೆ, ಏನಿದೆ, ಇಲ್ಲಿ ಯಾವುದು ಇದ್ದರೆ ಏನು, ಈ ಥರ ಮನುಷ್ಯನು ಅದರ ಟೆರಿಟರಿನ ಕ್ರಾಸ್ ಮಾಡೋದಿಲ್ಲ, ಅದರ ಇರೋ ವಾಸಸ್ಥಳಕ್ಕೇನು ಹೋಗಲ್ಲ, ಅವು ಮನುಷ್ಯ ಇರೋ ವಾಸಸ್ಥಳಕ್ಕೆ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈ ಈಗ ಮನುಷ್ಯ ಒಂದು ದಾರಿ ಅನ್ನೋದು ಇರುತ್ತೆ ಕಾಡಿನಲ್ಲೂ ಕೂಡ. ಸುಮ್ಮನೆ ಬೇಕಾಬಿಟ್ಟು ಹೆಂಗೆ ಬೇಕಾದ್ರೆ ಹಂಗೆ ಅಡ್ಡಾಡಲ್ಲ, ನಮ್ಮ ಸಿಟಿ ಜನ ಅಡ್ಡಾಡ್ದಂಗೆ ಎಲ್ಲ ಕಡೆಗೂ.
ಹ್ಞೂ. ಹಾಂ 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 ಓಕೆ.
ಅವರು ಒಂದೊಂದು ದಾರಿ ಇರ್ತವೆ, ಒಂದು ರೆಗ್ಯುಲರ್ ದಾರಿ ಅನ್ನೋದು ಹೆಚ್ಚಿಗೆ ಆ ದಾರಿಗೆ ಹಿಡಿದು ಹೋಗ್ತಾ ಇರ್ತಾರೆ ಹಿಂಗೆ.
ಹಾಂ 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 ಹಾಂ
ಯಾಕಂದರೆ ಇವನ್ನೆಲ್ಲ ನೋಡ್ತಿರ್ತಾರೆ, ಗುರುತಿಸಿರ್ತಾರೆ.
ಸೌಂಡ್ ಏನು ಬರ್ತಿರ್ತೋ ಅವೆಲ್ಲ ಕೇಳಿಸ್ತಿರ್ತಾನೆ. ಓ, ಅಲ್ಲಿ ಸೌಂಡ್ ಬಂತಂದ್ರೆ ಅಲ್ಲಿ ಯಾವ ಪ್ರಾಣಿ ಇರ್ಬೋದು, ಏನು ಸಮಸ್ಯೆ ಇರ್ಬೋದು, ಏನು ಆದರೂ ಡೇಂಜರಾ, ಇವೆಲ್ಲವೂ ಗುರ್ತಿಸ್ತಾರೆ.
ಹ್ಞೂ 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 ಓಕೆ.
ಇವೆಲ್ಲ ನೋಡ್ಕೊತಾನೆ ಅವನು ಜೀವನ ಮಾಡ್ತಿರ್ತಾನೆ.
ಹಾಂ.
ಹಂಗಾಗಿ ಮನುಷ್ಯ ಬೇರೆ ಪ್ರಾಣಿಗೆ ಸಮಸ್ಯೆ ಅಲ್ಲ, ಬೇರೆ ಪ್ರಾಣಿಗಳು ಮನುಷ್ಯನಿಗೂ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಹಜೀವನ ಅಂತಂದ್ರೆ ಅದು.
ಹೌದು, ಸಹಜೀವನ.
ಅಷ್ಟಕೊಂಡು ಪ್ರಾಣಿಗಳ ಜೊತೆಗೆ ಸಹಜೀವನ ಮಾಡ್ಬೇಕಾರೆ ನಾವು ಕೃಷಿಕರು ಬರೀ ಆ ಒಂದಕ್ಕೆ ಯಾಕೆ ಇಷ್ಟಕೊಂಡು ಎದುರ್ತೀವಿ?
ಹ್ಞೂ.
ಈಗ ಇದಕ್ಕೆ ನಾವು ಏನು ಮಾಡ್ಬೋದು ಈ ಹೆದರಿಕೆ ಹೋಗ್ಲಿಕ್ಕೆ ಅಂತಂದರೆ, ಒಂದು ನಾವು ಆ ಚುರುಕಾಗಿ ಅಲರ್ಟ್ನೆಸ್ ನಾವು ಡೆವಲಪ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಈ ಸೌಂಡ್ಸ್ಗಳಿಗೂ ಕೂಡ ನಾವು ಕೇಳಿಸ್ಕೊತ ಇರ್ಬೇಕು, ಪ್ರತಿಯೊಂದು ಈ ಥರ ಇರಬೇಕು.
ಹಾಂ ಹಾಂ
ಇನ್ನೊಂದು ಕಡೆಗೆ ಈಗ ನಾವೆಲ್ಲರೂ ಸಾಮಾನ್ಯ ಅನಕೊಂಡು ಹಾವು ಗೊತ್ತಂದ್ರೆ ಈ ನಮ್ಮಲ್ಲಿ ಬ ಬಂದಿರೋರೆಲ್ಲ ನಾನು ಕೇಳ್ತಿರ್ತೀನಲ್ಲ, ಎಲ್ಲರೂ ಗೊತ್ತಂತ ಕೈ ಎತ್ತಾರೆ, ಯಾರ್ಯಾರಿಗೆ ಗೊತ್ತಂತಂದರೆ ಅನಕೊಂಡ ಹಾವು ಬಗ್ಗೆ ಎಲ್ಲರೂ ಕೇಳಿರ್ತಾರೆ.
ಹ್ಞೂ ಹ್ಞೂ ಹೌದು.
ನಾನು ಆಮೇಲೆ ಎರಡನೇ ಪ್ರಶ್ನೆ ಕೇಳ್ತೀನಿ, ಸ್ಥಳೀಯವಾಗಿ ನಿಮ್ಮ ಜಮೀನು ನಿಮ್ಮ ಮನೆ ಸುತ್ತಮುತ್ತಲು ಯಾವ್ಯಾವ ಹಾವು ಇದ್ದಾವೆ ಎಲ್ಲ ಗೊತ್ತಾ ಅಂತಂದರೆ ಗೊತ್ತಿಲ್ಲ ಅಂತಾರೆ.
ಹ್ಞೂ ಹ್ಞೂ
ಕೆ ಕೆಲವ್ರೇನೋ ಕೆಲವು ಹಾವುಗಳ ಹೆಸರು ಹೇಳ್ತಾರೆ, ಸ್ವಲ್ಪ ಗೊತ್ತು ಅಂತ. ಅಂದರೆ ನಾವು ಎಲ್ಲೋ ನಮ್ಮಲ್ಲಿ ನಮಗೆ ಸಂಬಂಧ ಇಲ್ಲದ್ದು, ನಮ್ಮ ಪ್ರಪಂಚ ನಾವು ಅಡ್ಡಾಡೋ ಜಾಗ ನಮ್ಮ ದೇಶದಲ್ಲೇ ಇಲ್ಲದ್ದು ಹಾವು ಬಗ್ಗೆ ತಿಳ್ಕೊಳಕ್ಕೆ ಎಲ್ಲರೂ ಕುತೂಹಲ, ಎಲ್ಲರೂ ಮಹತ್ವ ಅದಕ್ಕೆ ಕೊಡ್ತೀವಿ.
ಹ್ಞೂ ಹೌದು.
ಅದು ಎಂದೂ ನಮಗೆ ಉಪಯೋಗ ಆಗೋದಿಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡಲಿಕ್ಕೆ ಮಾತು ಅಷ್ಟೇ ಅದು.
ಹ್ಞೂ ಹ್ಞೂ
ಆದರೆ ನಮ್ಮಲ್ಲಿ ಇರೋ ಅಂಥವು ಎಲ್ಲ ಹಾವುಗಳು ಏನಿದಾವೆ ಇವೆಲ್ಲವೂ ನಾವು ತಿಳ್ಕೊಂಬಿಟ್ರೆ ಅದರಲ್ಲಿ ಈ ಈಗ ನಮ್ಮ ಮಕ್ಕಳಿದಾರಲ್ಲ, ನಮ್ಮ ಮಕ್ಕಳು ಕೂಡ ತೋಟದಲ್ಲೆಲ್ಲ ಅಡ್ಡಾಡ್ತಾರೆ.
ಹ್ಞೂ
ಈ ಈ ಥರ ಇರೋದ ತೋಟದಲ್ಲೇ ಅವ್ರು ಅಡ್ಡಾಡಿ ಎಲ್ಲ ಕೊಯ್ಲು ಎಲ್ಲ ಅವರೇ ಮಾಡ್ತಿರ್ತಾರೆ.
ಓಕೆ.
ಈಗ ಈಗ ಅವ್ರಿಗೂ ಗೊತ್ತಿದೆ ಯಾವ್ಯಾವ ಹಾವು ಇಲ್ಲಿದಾವೆ ಅನ್ನೋದು ಅವರಿಗೆ ಪೂರ್ತಿ ಲಿಸ್ಟ್ ಗೊತ್ತು.
ಹಾಂ
ಅದರಲ್ಲಿ ಯಾವ ವಿಷಕಾರಿ ಹಾವು, ವಿಷ ವಿಷ ಇಲ್ಲಿದ್ದು ಹಾವು ಯಾವುವು ಇವೆಲ್ಲ ಸ್ಪಷ್ಟವಾಗಿ ಗೊತ್ತು.
ಹಾಂ
ವೆನಮಸ್ಸು, ನಾನ್ ವೆನಮಸ್ಸು ಯಾ ಇವೆಲ್ಲ ಅವ್ರಿಗೆ ಗೊತ್ತಿದೆ.
ಓಕೆ.
ಹಂಗಾಗಿ ನಮಗೆ ಈ ತಿಳುವಳಿಕೆಯಿಂದ ಅದ್ರ ಜೊತೆಗೆ ಈಗ ಈಗ ಸದ್ ಈಗ ಇಲ್ಲೇ ಯಾವುದೋ ಹಾವು ಬಂತಪ್ಪ, ಅದ್ರ ಜೊತೆಗೆ ನಾವು ಏನು ಮಾಡ್ಬೋದು, ಹೆಂಗೆ ನಿರ್ವಹಿಸ್ಕೋಬೋದು, ಇವೆಲ್ಲ ನಮಗೆ ಗೊತ್ತಾಕತ್ತೆ.
ಹಾಂ ಆಯಿತು. ಈಗ ಇಲ್ಲಿ ಹಾವು ಬಂತು, ನಾನೇನು ಮಾಡಬೇಕೀಗ?
ಹ್ಞೂ ಮೊದಲು ಅದು ಅದು ಯಾವ ಹಾವು ಅಂತ ನಮಗೆ ಗೊತ್ತಿದ್ದರೆ ಅದ್ರ ಜೊತೆ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಕತ್ತೆ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯ ಯಾವ ಹಾವು ನಾಯಿ ಥರ ಬೆನ್ನತ್ಕೊಂಡು ಬಂದು ನಮ್ಮನ್ನ ಕಚ್ಚಕ್ಕೆ ಬರಲ್ಲ, ಬರೀ ಕಚ್ಚೋದೊಂದೇ ಅದ್ರ ಕೆಲಸ ಅಲ್ಲ.
ಹೌದು ಹೌದು. ಹಾಂ
ನಾಯಿಗೂ ಈ ಥರ ಆ ಹಾವು ಕೂಡ ಕಚ್ಚೋದ್ರಿಂದ ಅದರದ್ದು ವಿಷ ವೆನಮ್ ಏನು ಬಿಡುತ್ತಲ್ಲ, ಒಂದ್ಸಲ ಅದು ಕಳ್ಕೊಂಡ್ರೆ ಮತ್ತೆ ಅದು ಪಡೀಲಿಕ್ಕೆ ಭಾಳ ಸಮಯ ಬೇಕು.
ಹೌದಾ? ಹಾಂ
ಈ ಈಗ ಹಂಗೆ ಸುಮ್ಮ ಸುಮ್ಮನೆ ಕಚ್ಚಿ ಅದು ಕಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಅದು ಇನ್ನೊಂದು ಸಮಸ್ಯೆ ಬಂದು ಅವಾಗ ಅಲ್ಲಿ ವಿಷ ಕೊಡೋ ಸಂದರ್ಭಕ್ಕೆ ರೆಡಿ ಇರಲ್ಲ.
ಹಾಂ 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 ಹಾಂ
ಅವಾಗ ಅದ್ರ ಪ್ರಾಣಕ್ಕೆ ಸಮಸ್ಯೆ ಅದು.
ಓಕೆ.
ಅದಕ್ಕೆ ಹಂಗೆ ಸುಮ್ಮ ಸುಮ್ಮನೆ ಯಾವ ಹಾವು ಕಚ್ಚೋದಿಲ್ಲ.
ಹಾಂ
ನಾವಾಗೆ ಏನೋ ತಪ್ಪು ತಿಳುವ ತಪ್ಪಾಗಿ ಅದ್ರದ್ದು ಅದ್ರ ಮೇಲೆ ಹೆಜ್ಜೆ ಇಡಕ್ಕೆ ಹೋಗೋ ಅದನ್ನ ಅದ್ರ ಪ್ರಾಣಕ್ಕೆ ಸಂಕಟ ಬಂದಾಗ ಮಾತ್ರ ಅದು ಉಪಯೋಗಿಸ್ತತ್ತೆ ಹಂಗೆ.
ಹಾಂ ಹಾಂ
ಅದು ಕಚ್ಚೋದು, ಅದು ವಿಷ ಬಿಡೋದು.
ಓಕೆ.
ನೀವು ಎಷ್ಟೋ ಸಲ ನೋಡ್ಬೋದು, ಹಾವು ಕಚ್ಚಿರುತ್ತೆ, ಆದರೆ ವಿಷ ಬಂದಿರಲ್ಲ
ಹಾಂ ಹಾಂ
ಭಾಳಷ್ಟು ಸಂದರ್ಭದಲ್ಲಿ.
ಓಕೆ.
ಎಲ್ಲ ಸಂದರ್ಭದಲ್ಲೂ ಅದು ಕಚ್ಚಿದಾಗೆಲ್ಲ ವಿಷ ಬರಲ್ಲ.
ಹ್ಞೂ.
ಕೆಲವು ಸಲ ವಿಷ ಬಿಡುತ್ತೆ, ಕೆಲವು ಸಲ ವಿಷ ಬಿಡದೆ ಸುಮ್ಮನೆ ಕಚ್ಚಿರುತ್ತೆ.
ಓ, ಅದು ತನ್ನಂತ ನಿಯಂತ್ರಣ ಮಾಡ್ಕೊಳ್ಳುತ್ತಾ ವಿಷ ಬಿಡಬಾರ್ದು ಅಂತ?
ಹಾಂ, ಅದಕ್ಕೆ ಆ ನಿಯಂತ್ರಣ ಅದಕ್ಕಿದೆ.
ಹಾಂ
ಅದು ಸುಮ್ಮ ಸುಮ್ಮನೆ ನಾನು ವೇಸ್ಟ್ ಮಾಡಲ್ಲ ವಿಷ, ನಿಮ್ಮ ಕಚ್ಚಿ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ
ಅದು ಅವಶ್ಯಕತೆಗೆ ತಕ್ಕಂಗೆ ಎಷ್ಟರ ಮಟ್ಟ ಬೇಕೋ ಅಷ್ಟು ಉಪಯೋಗಿಸ್ಕೊಂತತ್ತೆ.
ಓಕೆ. ಓ, ಈ ಥರ ಎಲ್ಲ ಇದೆ.
ಹಾಂ, ಇದೆ ತಿಳ್ಕೊಂಡ್ರೆ ಹಾವಿಂದು.
ಹಾಂ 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 ಹಾಂ
ಹಂಗಾಗಿ ಹಾವು ಈಗ ನಮಗೆ ಹಾವು ನೋಡಿದ್ರೆ ಎಷ್ಟು ಹೆದರಿಕೆನೋ ಅದಕ್ಕಂತೂ ಹೆಚ್ಚಿಗೆ ಹೆದರಿಕೆ ಅದಕ್ಕೆ.
ಹಾಂ ಅದಕ್ಕೆ
ನಮ್ಮ ಮನುಷ್ಯನ ನೋಡಿದ್ರೆ ಹಾವು ಇನ್ನೂ ಹೆಚ್ಚು ಹೆದರ್ತತ್ತೆ.
ಎಲ್ಲಿ ಹೊಡೆದಾಕ್ಬಿಡ್ತಾರೋ ನನ್ನ ಅಂತ.
ಹಾಂ, ಅದು ಜಾಸ್ತಿ.
ಹಾಂ ಹೌದು.
ಈಗ ನಮ್ಮದು ನಮ್ಮ ಮನುಷ್ಯನಿಗೆಲ್ಲ ಏನಂತಂದರೆ ನಮ್ಮ ತಲೆಯಲ್ಲಿ ಕುಂತಿರೋದು ಇದು ಭಯ ಅನ್ನೋದು.
ಹ್ಞೂ ಹ್ಞೂ
ವಾಸ್ತವವಾಗಿ ಹಾವು ಬಂದಿರೋದು ನೋಡಿರೋದು ಕೂಡ ನಡೆದಿರಲ್ಲ.
ಹ್ಞೂ
ನಾವೆಲ್ಲ ಈ T V serial, cinema, Nagini ಇವೆಲ್ಲ ನೋಡ್ಕೊಂಬಿಟ್ಟು ತಲೆಯಲ್ಲಿ ಭಯ ಇಲ್ಲಿ ಕುಂತ್ಬಿಟ್ಟಿರುತ್ತೆ.
ಹಾಂ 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 ಓಕೆ, ಮೊದಲು ಅದನ್ನು ತೆಗೆದಾಕ್ಬೇಕು.
ಹಾಂ, ಅದನ್ನು ತೆಗೆದಾಕಕ್ಕೆ ಇದ್ರ ಬಗ್ಗೆ ತಿಳುವಳಿಕೆ ನಾವು ಹೆಚ್ಚಿಗೆ ತಿಳ್ಕೊಂಡಂಗೆಲ್ಲ ಅದು ಭಯ ಹೋಗುತ್ತೆ.
ಹ್ಞೂ ಓಕೆ. ಹಾವಿನ ಬಗ್ಗೆ ಇಷ್ಟೊಂದೆಲ್ಲ ಯಾವಾಗ ಸರ್ ತಿಳ್ಕೊಂಡ್ರಿ? ಬರೀ ಕೃಷಿ ಬಗ್ಗೆ ಮಾತ್ರ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡೆ.
ಹಾಂ, ಹೌದು. ಈಗ ಅದಕ್ಕೆ ನಾನು ಹೇಳೋದು, ನಾವು ಇರೋ ಜಾಗದಲ್ಲಿ ನಮಗೆ ಏನೇನು ಅವಶ್ಯಕತೆಗಳಿದಾವೋ ಇಲ್ಲಿ ಪರಿಸರದ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು.
ಹ್ಞೂ
ಅವಾಗ ನಾವು ಜೀವನ ಮಾಡೋಕೆ ಸುಲಭ ಆಗ್ಬಿಡ್ತತೆ.
ಹ್ಞೂ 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 ಓಕೆ.
ಇಷ್ಟೇ ಇರೋದು.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳಿನಲ್ಲ, ಅನಕೊಂಡ ಹಾವು ಬಗ್ಗೆ ತಿಳ್ಕೊಳಕ್ ಬದಲು ಸ್ಥಳೀಯವಾಗಿ ಯಾವ ಇದಾವೋ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ನಿಮ್ಮ ಮನೆ ಪಕ್ಕ ಇರೋ ಕೆರೆ ಹಾವು.
ಹಾವು ಬ ಇದು ನಾನು ಹಾವು ಬಗ್ಗೆ ಹೇಳಿದ್ರು ಹಾವಿಗೆ ಒಂದೇ ಸೀಮಿತ ಅಲ್ಲ, ಎಲ್ಲ ವಿಷಯ ವಿಚಾರಗಳಿಗೂ ಇದು ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈಗ ಇದು ಯಾವ ಸಸಿಯಪ್ಪ, ಇದ್ರದ್ದು ಏನೈತಿ, ಇದು ಯಾವುದು, ಈ ಥರ ಈ ಬೇರೆ ಬೇರೆ ಸಸಿಗಳು ಕೂಡ ನಾವು ಗುರುತಿಸ್ಬೇಕು.
ಹ್ಞೂ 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 ಹ್ಞೂ
ನಾವು ಎಲ್ಲವೂ ನಮಗೆ ಗೊತ್ತಿಲ್ಲದವೆಲ್ಲ ಸೇರಿ ಕಳೆ ಅಂತ ವರ್ಗೀಕರಣ ಮಾಡ್ಬಿಟ್ಟಿವಿ.
ಹೌದು.
ಅದ್ರ ಬದಲು ಅದರಲ್ಲಿ ಎಷ್ಟೆಲ್ಲ ಏನೆಲ್ಲ ಉಪಯೋಗ ಇದೆ ಅನ್ನೋದು ನಾವು ತಿಳ್ಕೊಂಡ್ರೆ ಆ ಸಸಿಗಳು ಗುರುತಿಸೋದು ಶುರು ಮಾಡೋಕೆ ಮಾಡಿದ್ರೆ ಬೇಕಾದಷ್ಟು ಮಾಹಿತಿ ಸಿಗುತ್ತೆ.
ಹ್ಞೂ ಹ್ಞೂ
ನಮ್ಮ ಜೀವನಕ್ಕೆ ಭಾಳ ಸುಲಭವಾಗಿ ಜೀವನ ಮಾಡೋಕೆ ಅನುಕೂಲ ಆಕತ್ತೆ.
ಸರ್, ಎಷ್ಟು ವರ್ಷದಿಂದ ಈ ರೀತಿ ಇದೆ? ಏನಂದರೆ ಅಲ್ಲೇ ಬೆಳೆಯೋದು, ಅಲ್ಲೇ ಒಣಗೋಗೋದು, ಅಲ್ಲೇ ತಿರ್ಗಾ ಇನ್ನೊಂದು ಉಟ್ಕೊಳ್ಳೋದು.
ಈ ಅದೇ ನಾವು ಈ ಪದ್ಧತಿ ಯಾವಾಗ ಶುರು ಮಾಡಿದ್ವಿ, ಈಗ ಇನಿಷಿಯಲಾಗಿ ನಾವು ಸರಿಯಾಗಿ ಮಾಡಿರಲಿಲ್ಲ, ಆಮೇಲೆ ನಂತರದಿಂದ ಶುರು ಮಾಡಿರೋದು. ಈಗ ಅಲ್ಲಿಂದ ಇಲ್ಲಿ ಮಟ್ಟ ಈ ಥರ ನಡೀತಾನೆ ಇದೆ.
ನೋಡಿ, ಇದು ಆಲ್ರೆಡಿ ಇದು ಗಿಡ ಒಣಗೋಗಿ ಅಲ್ಲೇ ಕೊಳಿತಾ ಇರೋದು, ಇನ್ನೊಂದು ಗಿಡ ಹುಟ್ಟಿರೋದು.
ಹೌದು. ಹಾಂ.
ಈಗ ಇದು ಮುದಿ ಆಗುತ್ತೆ, ತಿರ್ಗಾ ಇನ್ನೊಂದು ಬರ್ತಾ ಇರುತ್ತೆ, ಆ ರೀತಿ.
ಹ್ಞೂ
ಸರ್ ನೋಡಿ, ಮಣ್ಣು ಭೂಮಿ ಅರ್ಧ ಅಡಿ
ಹ್ಞೂ ಅದು ಏನಂದರೆ ಪ್ರತಿ ಸಸಿನೂ ಒಂದೊಂದು ಹಂತದಲ್ಲಿ ಎಲೆ ಒಣಗಿಸಿ ಉದುರ್ಸತ್ತೆ, ಅದು ಕಡ್ಡಿ ಒಣಗಿಸಿ ಬೀಳ್ತಿರ್ತವೆ, ಇದೆಲ್ಲ ನಡೀತಾನೆ ಇರ್ತತೆ ಪ್ರಕ್ರಿಯೆ.
ಹೌದು. ಹ್ಞೂ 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 ಹ್ಞೂ
ಆ ಪ್ರಕ್ರಿಯೆಯಲ್ಲಿ ಭಾಗವಾಗಿ ಇದು ಒಂದು ಸೈಕಲ್ ಥರ ನಡೀತಾನೆ ಇರುತ್ತೆ.
ಓಕೆ.
ಈಗ ಮಳೆ ಇಲ್ಲ, ತೇವಾಂಶ ಇಲ್ಲದಕ್ಕೆ ಮಣ್ಣು ಗಟ್ಟಿಯಾಗಿ ನಿಮಗೆ ಕಾಣ್ತಿದೆ.
ಹೌದು.
ಆದರೆ ಈ ಇವು ಏನು ಇವು ಉಂಡೆಗಳಿದಾವಲ್ಲ,
ಎರೆಹುಳು ಪಿಚ್ಕೆಗಳು.
ಹಾಂ, ಈ ಈಗ ನೀವು ಹೊರಗಡೆಯಿಂದ ಎಷ್ಟು ಎರೆಹುಳ ತಂದುಬಿಟ್ರೆ ಹಿಂಗೆ ಕೈ ಹಾಕಿದ ತಕ್ಷಣ ಬರೀ ಅವೇ ಸಿಗ್ತವೆ.
ಹ್ಞೂ. ಅಲ್ಲ, ಆ್ಯಕ್ಚುಲಿ ನಾನು ಅಲ್ಲಿ ಮಣ್ಣು ಅಂತ ಎತ್ಕೊಂಡಿದ್ದು, ಇಲ್ಲಿ ನೀವು ತೋರಿಸಿದ ಮೇಲೆ ಗೊತ್ತಾಗಿದ್ದು ಎರೆಹುಳು ಪಿಕ್ಕೆಗಳಿವು ಅಂತ.
ಹಾಂ, ಈ ಥರ ಅದು ಒಂದು ಸ್ವಲ್ಪ ಜಾಗದಲ್ಲೇ ನಿಮ್ಗೆ ಅಷ್ಟು ಸಿಕ್ಕವಂದರೆ ಇಡೀ ನಮ್ಮ ಜಮೀನಿನಲ್ಲಿ ಎಷ್ಟಿರ್ಬೋದು.
ಹ್ಞೂ. ಹೌದು.
ಈಗ ಎರೆಹುಳ ಗೊಬ್ಬರ ಅಂತಂದು ಎರೆಹುಳ ಗೊಬ್ಬರ ಅಂತಂದು ನೀವು ತಂದು ಒಂದು ಸ್ವಲ್ಪ ಮಾಡಿ ಯಾವುದೋ ಸಸಿ ಗಿಡಗಳು ಕೊಟ್ಟಿವಿ ಅಂತಂದರೆ ಅದು ಎಷ್ಟು ಪ್ರಮಾಣ, ಇಲ್ಲಿ ನಮ್ಮದು ಎಷ್ಟು ಪ್ರಮಾಣದಲ್ಲಿದೆ.
ಅಂದರೆ ತಣ್ಣಗಿದೆ ತಣ್ಣಗಿದೆ. ಹ್ಞೂ. ಹೌದು ಹೌದು.
ಹಂಗೆ ನಮ್ಮ ಇಡೀ ಜಮೀನು ನಮ್ಮ ವ್ಯವಸ್ಥೆನೇ ಈ ಥರ ಮಾಡಿಕೊಂಡ್ರೆ, ಈಗ ಅಲ್ಲಿ ಎರೆಹುಳ ಮಾ ಗೊಬ್ಬರ ಮಾಡಲಿಕ್ಕೆ ಸಾವಯವದ ಅಂಶ ಎಲ್ಲ ತಗೊಂಡೋಗಿ ಅಲ್ಲಿ ಒಂದು ಹತ್ರ ಕೂಡಾಕಿ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಅದಕ್ಕೆ ಮಾಯಿಶ್ಚರು ನೀರು ಅಂಶ ಎಲ್ಲ ಕೊಟ್ಕೊತಿರ್ಬೇಕು, ಅದನ್ನೆಲ್ಲ ಮೇಂಟೈನ್ ಮಾಡಿ ಅದನ್ನು ತಿರುವಾಡ್ಕೊತ ಮಾಡಿ ಅಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಅದು ಗೊಬ್ಬರ ಆದಮೇಲೆ ಅದನ್ನು ತಂದು ವಾಪಸ್ ಮತ್ತೆ ಎಲ್ಲ ಗಿಡಗಳು ಕೊಡೋದು.
ಹ್ಞೂ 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 ಹ್ಞೂ
ಒಟ್ಟು ಪೂರ ಈ ಪ್ರೊಸೆಸ್ಸಲ್ಲಿ ಎಷ್ಟು ಶ್ರಮ ಇದೆ, ಆ ಶ್ರಮದಿಂದ ನೀವು ಎಷ್ಟರ ಮಟ್ಟ ಗೊಬ್ಬರ ಒದಗಿಸ್ತಿದ್ರಿ ಗೊಬ್ಬರದ ಅಂಶ.
ಹೌದು. ಹ್ಞೂ.
ಈಗ ನಮ್ದು ಇಲ್ಲಿ ಎಷ್ಟು ಕೆಲಸ ಇದೆ,
ನಿಮ್ಮದು ಅಲ್ಲೇ ಬೀ ಏನು ಬೆಳೀತೆ, ಅಲ್ಲೇ ಉದುರುತ್ತೆ
ನನ್ನ ಪಾತ್ರನೇ ಇಲ್ಲಲ್ಲ ಅಲ್ಲಿ,
ನಿಮ್ಮದು. ಹೌದು, ಏನೂ ಇಲ್ಲ ಕೇಳ ಇಲ್ಲಿ.
ಸ ಆಟೋಮೆಟಿಕ್ಕಾಗಿ ಅಲ್ಲಿ ಸಹಜವಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ಎರೆಹುಳ ಗೊಬ್ಬರ ಮಾಡಿ ಕೊಡೋದಕ್ಕಂತೂ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಸಿಗೋದ್ರಿಂದ ಇನ್ನೂ ಹೆಚ್ಚಿಗೆ ನಮ್ಮ ಮಣ್ಣು ಫಲವತ್ತತೆ ಜಾಸ್ತಿ ಆಗುತ್ತೆ. ಸಸಿಗಳೆಲ್ಲ ನೋಡ್ರಿ ಸುತ್ತಮುತ್ತಲು ಸಣ್ಣವಾಗಲಿ ದೊಡ್ಡವಾಗಲಿ ಎಲ್ಲ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಚೆನ್ನಾಗಿ ಬೆಳೆದವೆಲ್ಲ ಕಾಣುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಇದೆಲ್ಲ ಅನುಕೂಲತೆ ಅವಕಾಶ ಆಗಿರೋದು ಈ ಇಡೀ ನ್ಯಾಚುರಲ್ ಪ್ರೊಸೆಸ್ಸಿಂದನೇ ಸಾಧ್ಯ.
ಓಕೆ ಸರ್, ಒಳ್ಳೆ ಮಣ್ಣು ಗೊಬ್ಬರ ಥರನೇ ಇದೆಯಾ ಸರ್? ಓಕೆ. ಲಕ್ಷ್ಮಣ್ ಫಲ ಏನು ಸರ್ ಇದು ಬಿದೋಗೋ ಥರ ಇದೆ ಮರ
ಹಾಂ, ಅದು ಯಾವಾಗ ಗಾಳಿಗೆ ಸ್ವಲ್ಪ
ಎಲ್ಲ ಅದಾಗೆ ಅದೇ ಬೀಳುತ್ತೆ, ಬಿದ್ದರೂ ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ ಅಲ್ಲ, ಹಾಂ ಅದು ಬಿದ್ದರೂ ನೋಡ್ರಿ ಪಕ್ಕದಲ್ಲಿ ಚಿಗುರಿ ಮತ್ತೆ ಹೊಸದು ಬರ್ತಾ ಇದೆ.
ಅದೇ ಅದೇ ಹೊಸದು ಬರ್ತಾ ಇರುತ್ತೆ. ಅದೇ ಟೋಟಲ್ ಒಂಥರ ಕಾಡಿನ ಕಾನ್ಸೆಪ್ಟ್ ಪೂರ್ತಿ.
ಹಾಂ ಅಲ್ಲ, ನನ್ನ ನಾವು ಒಂದು ಸಪೋರ್ಟ್ ಅಲ್ಲೇನೋ ಕೊಟ್ಟಿವಿ, ಆದರೂ ಕೂಡ ನ್ಯಾಚುರಲ್ ಆಗಿ ಕೂಡ ನೋಡ್ರಿ ಇನ್ನೊಂದು ಪಕ್ಕದಲ್ಲಿ ಬರ್ತಾ ಇದೆ, ಅದು ಬೆಳೀತತ್ತೆ.
ಹಾಂ ಹೌದು. ಹ್ಞೂ ಹೌದು.
ಈ ಇದು ಇದು ಗೆ- ಗೆ- ಮರಗೆಣಸು.
ಹಾಂ ಸರ್.
ಈ ಥರ ಗೆಡ್ಡೆ ಗೆಣಸಲ್ಲಿ ಅನೇಕ ಜಾತಿ ನಮ್ಮಲ್ಲೇ ಇದ್ದಾವೆ.
ಹಾಂ ಹಾಂ
ಅವು ಎಲ್ಲ ಥರದ್ದು ನಾವು ಬೆಳೀತಾ ಇದ್ದೀವಿ, ನಾವು ಆಹಾರವಾಗಿ ಬಳಸ್ಲಿಕ್ಕೆ ಶುರು ಮಾಡಿದ್ದೀವಿ.
ಹಾಂ ಸರ್.
ಆಮೇಲೆ ಇದನ್ನು ಎಲ್ಲರಿಗೂ ಪರಿಚಯ ಮಾಡಲಿಕ್ಕಾಗಿ ಈಗ ಕಂದಮೂಲ ಉತ್ಸವ ಅಂತಂದು ನಾವು ಮಾಡೋ ಕಾರ್ಯಕ್ರಮಕ್ಕೆ ಒಂದು ಹೆಸರು ಕೊಟ್ಟು ಎಲ್ಲರಿಗೂ ಪರಿಚಯ ಮಾಡೋದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ. ಕಂದಮೂಲ ಉತ್ಸವ ಅಂದರೆ ಏನು ಸರ್?
ಹಾಂ ಹೌದು.
ಕಂದಮೂಲ ಅಂದರೆ ಏನು ಸರ್?
ಕಂದಮೂಲ ಅಂತಂದರೆ ಈಗ ಗೆಡ್ಡೆ ಗೆಣಸನ್ನ ಕಂದ ಅಂತಲೂ ಕರೀತಾರೆ.
ಓಕೆ.
ಕಂದಮೂಲ ಅಂದರೆ ನಮ್ಮ ಆಹಾರದ ಮೂಲ.
ಹಾಂ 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 ಸರ್.
ಆ, ಅದು ಸುರಿನಾಮ್ ಚೆರಿ ಅಂತ.
ಹೌದು.
ನೋಡ್ರಿ, ಅದು ತಿಂದು ನೋಡ್ರಿ, ಬಾಯಾಗ ಹಾಕೊಂಡು
ಹ್ಞೂ ಹ್ಞೂ
ಪೂರ್ತಿ ಬಾಯಾಗ ಹಾಕೊಂಡ್ಬಿಡ್ರಿ ಒಂದು.
ಚೆನ್ನಾಗಿದೆ.
ಹ್ಞೂ ಹಾಂ, ಹುಳಿಯಲ್ಲೇ ಅದರದ್ದೇ ವಿಶೇಷವಾದ ರುಚಿ.
ಹುಳಿ ಹುಳಿ ವಿಶೇಷವಾದ ರುಚಿ. ಓಕೆ.
ಸುರಿನಾಮ್ ಚೆರಿ ಸು ಬ್ರೆಜಿಲ್ ಪಕ್ಕದಲ್ಲಿ ಸಣ್ಣ ದೇಶ, ಅದರ ಹೆಸರು ಸುರಿನಾಮ್ ಅಂತ. ಅಲ್ಲಿ ಚೆರಿ ವೆರೈಟಿಗೆ ಆ ಥರ ಹೆಸರು. ಆ, ಕಂದಮೂಲ ಉತ್ಸವ. ಕಂದ ಅಂತಂದರೆ ಗೆಡ್ಡೆ ಗೆಣಸು ಅಂತ.
ಹ್ಞೂ
ಕಂದಮೂಲ ಅಂದರೆ ಗೆಡ್ಡೆ ಗೆಣಸೆ ಪ್ರ ಆಹಾರದ ಪ್ರಧಾನ, ಒಂದು ಪ್ರಧಾನವಾದ ಆಹಾರ ಅಂತಂದು ಅದ್ರ ಮೂಲ ಅದು ಅಂತಂದು ಕಂದಮೂಲ ಅಂತಾರೆ.
ಹ್ಞೂ
ಈಗ ನಾವು ಕಂದಮೂಲ ಉತ್ಸವ ಅಂತಂದು ಇಟ್ಟಿದ್ದೀವಿ ಹೆಸರು.
ಓಕೆ ಓಕೆ.
ಆ, ಆ, ಇದು ಲಕ್ಷ್ಮಣ್ ಫಲ.
ಲಕ್ಷ್ಮಣ ಫಲ. ಹ್ಞೂ.
ಅದು ಅದ್ರ ಮೇಲೆ ಕೆಂಪು ಇರುವೆ ಕೆಂಜಿಗೆ ಇದ್ದಾವೆ.
ಇರುವೆಗಳು. ಹೌದು,
ಈ ಥರ ಆ, ಸಹಜ ಕೃಷಿಯಲ್ಲಿ ಇವೆಲ್ಲ ಇರೋ ಅಂಥವು.
ಇರಬೇಕು. ಹ್ಞೂ ಹ್ಞೂ.